ಲೇ ಹೋಗ್ರಲ್ಲ ಅಣಿಯಾಗಿ ಹೋಗದ ಊರಿಗೆ. ಸುಮ್ಕಿರವ ಸುಮ್ಕಿರು ಹೋಗಿವಂತೆ. ಅದಕ್ಕೆ ಹಂಗೆ ಹೋಗಕ್ ಬಟ್ಟಡಿ ಮಗ ಹೋಗಿ ಸುಮ್ಕಿರು ಸುಮ್ಕಿರು. ನಿನ್ ಮೈದನ್ಗೆ ಇಟ್ಟು ಸೊಪ್ಪು ನೋಡೋದ್ ಬೇಡವಕ, ಇನ್ನು ಕುಣಿತಾನೆ ಅಂದೆ ಹೊತ್ತಿಗೆ ಬಂದ್ಬಿಡಿ ಅಂತ ಅಂದಿದ್ರು. ನೀನ್ ಬೇರೆ ಹಿಂಸೆ ಮಾಡಿ ಉಳ್ಸ್ಕೊಬಿಟ್ಟಲ್ಲ, ಅದಕ್ಕೆ ಉಳ್ಕೊಂಡಿದ್ದು, ಇಲ್ಲಾಂದ್ರೆ ಉಳ್ಕೊತಿತ್ತಿಲ್ಲ. ಅಯ್ಯೋ ಆಯ್ತು ಸುಮ್ಕಿರ್ ಮಗ, ಉಳ್ಕೊಂಡ್ರೇನಂತೆ. ಸರಿ ಬಿಡು, ಆಲೆ ಬಂದು ವರ್ಷ ಆಗಿತ್ತು. ದೊಡವ ನೀನ್ ಬಾ ದೊಡವ. ಲಕ್ಷ್ಮಿ ಬತ್ತೀನಿ ಸುಮ್ಕಿರವ, ಬತ್ತೀನಿ. ಇಲ್ಲ ಸಿಯ ರಾಗಿ ಗಿಗಿ ಚೆಲ್ಲಿ ವೇಲೆ ಎಲ್ಲ ಮುಗಿಸ್ಕೊಂಡು ಬತ್ತೀನಿ ಸುಮ್ಕಿರು. ಭಾಗ್ಯ ನೀನಿರವ? ಇಲ್ಲ ಕಂದೊಡವ ಒಯ್ತೀನಿ, ಬರ್ಲಿ ಸುಮ್ಕಿರಕ, ಅಲ್ಲಿ ಕೆಲ್ಸಕ್ಕನ್ ಸುಮ್ಕಿರು. ಇನ್ನೇನ್ ಮಗ, ಹ್ಞೂ ಯಾರು ಗಣ್ಣರ್ ಪಣ್ಣರ್ ಬಂದಿದ್ರವ? ಇಲ್ಲ ಕನಕ, ಇವ್ ಸುದ್ದಿ ಗೊತ್ತಲ್ಲಕ, ಎಲ್ರಿಗೂ ಗೊತ್ತಲ್ಲ. ಮೂಲ ನಕ್ಷತ್ರದಲ್ಲಿ ಹುಟ್ಟೋಳೆ ಅನ್ಕೊಂಡು ಅದು ಯಾರ್ಯಾರು ಅದೇನೇನು ಹದಿನೆರಡು ಸಾವಿರ ಕಾಣೆ ಕನಕ, ಯಾರ್ಯಾರೇ ಗೊತ್ತಿಲ್ದ ಗುರಿಲ್ದವ್ರು ಊರವ್ರು ಬಂದ್ರೆ ಹಾಂ ಆರೆ ಚಾಡಿ ಹೇಳ್ತಾರೆ, ಚಾಡಿ ಹೇಳ್ಬಿಟ್ಟು ಮದುವೆ ಮುರಿದಾಕ್ತಾರಲ್ಲ, ಅವ್ರಿಗೆ ಏನಕ್ಕ ಸಿಕ್ಕದು? ಹಾಂ ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಕಟ್ಟು ಅನ್ನೋದು ಅದೇ. ಮುಂಡೆ ಮಕ್ಕಳು ಇಲ್ಲದೆಲ್ಲ ಹೇಳಿ ಹೆಣ್ಣು ನೋಡೋಕ್ಕೆ ಬರಕ್ಕೆ ಬಿಡಕ್ಕಿಲ್ಲ ಕನಕ. ಒಂದ್ಸತಿ ಬಂದು ನೋಡ್ಕೊ ಹೋಯ್ತಾರೆ, ಇನ್ನೊಂದ್ಸತಿ ತಿರುಗಿ ನೋಡಕ್ಕೆ ಬರೋಕಿಲ್ಲ, ಹಂಗೆ ಹೊಟ್ಟೆ ಉರ್ಸ್ತಾರೆ ಕನಕ. ಏನು ಮಾಡೋದು ಸುಮ್ಕಿರತ್ತಾಗೆ, ತಲೆ ಕೆಟ್ಟು ಹೋದಂಗೆ ಆಯ್ತು ನನಗೆ. ಇನ್ನೇನು ಮಾಡಿ ನಿನ್ನ ಮೈದನ್ಗಂತೂ ಅವಳು ಕಂಡ್ರೆ ಆಯ್ಕಿಲ್ಲ. ಏನು ಕೈಯ ಕೈಯ ಕೈನೇ ಹಂಗೆ ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಏನು ಮಾಡಿ ಅದಕ್ಕೆ ನಿಮ್ಮ ಅಪ್ಪ ಸುದ್ದಿಗೆ ಮಾತಾಡ್ಬೇಡ ಕಣವ, ನಿಮ್ಮ ಅಪ್ಪ ಸುದ್ದಿಗೆ ಹೋಗ್ಬೇಡ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಏನು ಮಾಡಿ ಬೇಜಾರು ಮಾಡ್ಕೊತಾಳೆ ಕನಕ. ಅಯ್ಯೋ ನಿನ್ನ ಗಂಡೊಂದು ಜಾಸ್ತಿ ಆಯ್ತು ಕಥ ಮಗ. ಅವಳು ಏನು ಮಾಡಳವ, ಅವಳು ಏನು ಮಾಡಳ, ಮಕ್ಕಳು ಹುಟ್ಟಾಗ ಇಂಥದೇ ಸಮಯ ಅಂತೆ ಸಮಯ ಅನ್ಕೊ ಹುಟ್ಟವ. ಏನೋ ಬುಡತ್ತಾಗ ಅವಳ ಹಣೆ ಬರ್ದಲ್ಲಿ ಇದ್ದಂಗೆ ಆಯ್ತದೆ, ತಲೆ ಯಾಕೆ ಕೆಡ್ಸ್ಕೊಳ್ಳೋದು. ಅಯ್ಯೋ ಕಾಣೆ ಕನಕ ಕಾಣೆ. ಓ ಈಗ ಬಂದ್ರೆ ಬನ್ನಿ ಬನ್ನಿ ತ ಕುತ್ಕೊಳ್ಳಿ. ಓ ಈಗ ಬಂದ್ರೆ?
ಹ್ಞೂ ಈಗ ಬಂದೆ, ನಾನು ಸಂಜೆ ಹೊತ್ತು ಬರ್ತೀನಿ ಅಂದ್ಬಿಟ್ಟು ಬರ್ನೇವಲ್ಲ.
ಅಯ್ಯೋ ಬಂದೆ, ಆಲೆ ವರ್ಷ ಆಗಿತ್ತಿಲ್ವಾ, ಅದಕ್ಕೆ ಬನ್ನಿ ಅಂದ್ಬಿಟ್ಟು ಇರ್ಸ್ಕೊಂಡೆ ಕತೆ. ಮಗ ಲಕ್ಷ್ಮಿ ಹೋಗು, ಅಪ್ಪನ ಕೈ ಕಾಲಿಗೆ ನೀರು ಕೊಡು, ಊಟ ಮಾಡ್ಲಿ.
ಇಲ್ಲ ಕತೆ, ಒಳೆ ಆಯ್ಕ ಬಂದಲ್ಲ, ಅಲ್ಲೇ ಎಲ್ಲ ಕೈ ಕಾಲು ಕಾಲ ತೊಳ್ಕೊ ಬಂದೆ ಮಕ್ಕಳೆಲ್ಲನೇ ಕತೆ. ಊಟ ಬೇಡಕ ಸುಮ್ಕಿರಿ.
ಹೋಗಿ ಕೋಳಿ ಬಣ್ಣೆ ಹೆಸ್ರು ಅದೇ ತಂಗ್ಳದು ಊಟ ಮಾಡೋಗಿ.
ಇಲ್ಲ ಕಣ ಸುಮ್ಕಿರಿ, ಆಮೇಲೆ ಮಾಡ್ತೀನಂತೆ. ಹೊಸಿ ಮಾತಾಡ್ಬೇಕು ಅದಕ್ಕೆ ಬಂದೆ ಕಣ.
ಅಯ್ಯೋ ಅಲ್ಲೇ ಕುತ್ಕೊಂಡ್ರೆ ದಾರಿಲಿ ಬನ್ನಿ ತಗಿ, ಬನ್ನಿ ಕಡೆಗೆ.
ಇರಲಿ ಇರಲಿ ಸುಮ್ಕಿರಿ, ಇಲ್ಲಾದ್ರೇನು ಮನೆ ಅಲ್ವಾ. ಲೇ ನೆನೆ ದಿವಸ ಗಂಡವ್ರು ಬಂದಿದ್ರು, ಯಾವುದೋ ಊರು ಹೇಳಿದ್ರು ಕಣವ, ಅದೇನೋ ಉಣ್ ಸುತ್ತಾವ ಅದು ಯಾವುದೋ ಊರು ಅಂತ.
ಯಾವ ಊರರು? ಹಾಂ ಹಾಂ ಗಂಡು ಬಂದಿತ್ತ, ಚೆನ್ನಾಗಿದ್ದದ ಗಂಡು?
ಇಲ್ಲ ಇಲ್ಲ, ಪಂಡಿತರು ಬಂದಿದ್ರು, ಮಾಮೂಲಿ ದಲಾಳಿಗಳಿಗೆ ಹೇಳಿರ್ತಾರಲ್ಲ ಎಲ್ಲರೂ ಒಂದು ಹುಡುಗಿಯರು ನೋಡಿ ಅಂತ, ಅಂಟೇವ್ರು ಬಂದಿದ್ರು. ಬಂದು ಸುಮಾರು ಹೊತ್ತು ಗಂಟೆ ಕೂತ್ಕೊಂಡು ಮಾತಾಡಿದ್ರು. ಒಳ್ಳೆ ಬದುಕಟ ಬಾಟ ಎಲ್ಲ ಚೆನ್ನಾಗಿರೋದಂತೆ, ಅದಕ್ಕೆ ಮಾಡೋದ ಮದುವೆ ಅಂದ್ಬಿಟ್ಟು.
ನಮ್ಮ ಹೆಣ್ಣು ಸುದ್ದಿ ಹೇಳಿದ್ರ? ಹಾಂ
ಏನು ಹೇಳನೆ, ಏ ಯಾವನ್ನ ಹೇಳ್ಕೊಂಡು ಕೂತ್ಕೊಳಕ್ಕಾಗದ, ಹೇಳಿಲ್ಲ.
ಬೇಡ ಬೇಡ ಹೇಳ್ಬಿಡಿ ನೀವು. ಹೇಳಿ ಅದ್ರ ಮೇಲೆ ಒಬ್ಬರು ಒಪ್ಲಿ ಒಪ್ತಾರಿರ್ಲಿ. ನಾಳೆ ದಿವಸಕ್ಕೆ ಮಕ್ಕಳು ಕಿರುಕುಳ ಮಾಡದ ಹಂಗೆ ಹಿಂಗೆ ಅನ್ಕೊಂಡು ಕಿರುಕುಳ ಕೊಡ್ತಾರೆ, ಅದು ಯಾಕೆ ಬೇಕು ಅಲ್ವಕ್ಕ? ಹ್ಞೂ ಇವಳು ಹೇಳ್ತಾರೋ ನಿಜವೇ. ಇರೋ ವಿಷಯ ಹೇಳ್ಬಿಡಿ ಈ ಥರ ಕಿತ್ತರ ಅಂತ ಹೇಳಿದ್ರೇನು?
ಅಲ್ಲಕನದಕ್ಕೆ ಒಳ್ಳೆ ನೀವು ಅವಳಂಗೆ ದಡ್ರಂಗೆ ಮಾತಾಡ್ತೀರಲ್ಲ, ಮೂಲ ನಕ್ಷತ್ರದಲ್ಲಿ ಹುಟ್ಟವಳೆ ಅಂದ್ಬಿಟ್ಟು ನಮ್ಮ ಹತ್ತು ಸುತ್ತಮುತ್ತ ಹತ್ತೂರವ್ರಿಗೂ ಗೊತ್ತು ಇವಳ ಬಗ್ಗೆ ಅಲ್ಲವ. ಯಾರು ಮುಂದೆ ಬತ್ತಿಲ್ಲ ಮದುವೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟು, ಮದುವೆ ಆದರೆ ಗಂಡನ್ಗೆ ಅಪಾಯ ಅನ್ಕೊಂಡು ಏನೇನಾರು ಅನ್ಕೊಂಡು ಮುಂದೆ ಬತ್ತಿಲ್ವಲ್ಲ. ನಾನು ಹೆಂಗೆ ಏನು ಮಾಡೋಣ ಹೇಳಿ ಮತ್ತೆ. ಈಗಲೇ ಮುಂದಾಗೆ ಇರೋ ವಿಷಯ ಎಲ್ಲ ಹೇಳ್ಬಿಟ್ರೆ ಅವ್ರು ಮತ್ತೆ ಬಂದಾರ ಬಂದಾರ ಹೇಳಿ. ನಿಮ್ಮ ತಂಗಿ ಒಳಗೆ ದಡ್ಡಿ ಹೆಂಗೆ ಮಾತಾಡ್ತಾಳಲ್ಲ, ನನ್ನ ಕೋಪ ಬರ್ತದ ಅದಕ್ಕೆ. ಮತ್ತೆ ಹೆಂಗೋ ಬದುಕಟ ಬಾಟ ಎಲ್ಲ ಚೆನ್ನಾಗಿದ್ದದಂತೆ ಕಣಕ್ಕೆ, ಇಪ್ಪತ್ತು ಮೂವತ್ತು ನಲ್ವತ್ತು ಎಕರೆ ಗಂಟು ಜಮೀನು ಇದ್ದದಂತೆ, ಒಂದು ದೊಡ್ಡ ದಟ್ಟಿ ತೊಟ್ಟಿ ಮನೆ ಇದ್ದದಂತೆ, ಬೇಕಾದಂಗೆ ಸಂಪಾದನೆ ಮಾಡಿದಳಂತೆ ಅಮ್ಮ. ಸಖತ್ತಾಗಿ ಚೆನ್ನಾಗವ್ರೆ.
ಮನೆ ಕಡೆ ಜೋರಾಗಿದ್ದದಂತ ನೀನು ಏನಾಗಬೇಕು?
ಹುಡುಗ ಹುಡುಗ ಚೆನ್ನಾಗಿದ್ದಾನಂತ.
ಓ ಹುಡುಗಂದೇನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ನೋಡ್ರಕ್ಕಮ್ಮ ಹೆಂಗೆ ಮಾತಾಡೋಳು. ಓ ಹಣಕಾಶ ಹೆಂಗಾರು ಮಾಡಿ ಮದುವೆ ಮಾಡ್ರೆ ಸಾಕಲ್ಲಪ್ಪ ಅಂತ ನಾನು ಕಾಯ್ತಾ ಕುಂತೀನಿ. ಹುಡುಗ ಹೆಂಗಿದದು, ಅದು ಹೆಂಗಿದದು, ಇದು ಹೆಂಗಿದದು ಅಂತ ಕೇಳ್ತಾಳಲ್ಲ.
ಕೇಳ್ದಾನೆ ವಿಚಾರಿಸ್ತಾನೆ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಕಣ್ಣಲ್ಲಿ ನೋಡಿರಾ ಸುಮ್ ಕುತ್ಕೊಳ್ಳಿ. ಅದು ಸರಿನೇ, ಅವಳು ಹೇಳ್ತಾರದ್ರಲ್ಲಿ ಏನು ತಪ್ಪಿದದು? ಅಚ್ಚುಕಟ್ಟಾಗಿ ವಿಚಾರಿಸ್ಬೇಕಲ್ಲ ಮೊದಲು. ವಿಚಾರಿಸಿ ಗಂಡೇನು ಏನು ಪೋಲಿಯ ಕಾರ್ಯ ಏನು ಎಂತು ಅಂದ್ಬಿಟ್ಟು ಎಲ್ಲಾನು ವಿಚಾರಿಸ್ಬೇಕು. ಸುಮ್ ಸುಮ್ಮನೆ ತಕೊಂಡೋಗಿ ಹಳ್ಳಕ್ಕೆ ತಕದ ನಮ್ಮ ಮಕ್ಕಳನ್ನ.
ಅಲ್ಲಕ್ಕನತ್ಕಮ್ಮ ತಿರ್ಗಾ ನೀವು ಹಿಂಗೆ ಮಾತಾಡ್ತೀರಲ್ಲ, ಅವಳಿಗಾರ ಬುದ್ಧಿ ಇಲ್ಲ ಅಂದ್ರೆ ನಿಮಗೂ ಬುದ್ಧಿ ಇಲ್ವತ್ಕಮ್ಮ. ಹೇಳ್ತೀರಲ್ಲ ಇವಳಿಗೆ ಹದಿನೇಳು ತುಂಬ ಹದಿನೆಂಟು ನಡೀತದೆ, ಇನ್ನೇನಿದೆ ಎರಡು ತಿಂಗಳು ಕಳೆದ್ರೆ ಹದಿನೆಂಟು ವರ್ಷ. ನಮ್ಮ ಊರಲ್ಲಿ ಹೆಂಗೆ ನಡೀತದೆ ಅಂತ ನಿಮ್ಗೆ ಗೊತ್ತಿಲ್ವಾ? ಹತ್ತೊಂಬತ್ತು ವರ್ಷ ಒಳಗೆ ಮದುವೆ ಆದ್ರೆ ಆದಂಗೆ ಹತ್ತೊಂಬತ್ತು ವರ್ಷ ಹತ್ತೊಂಬತ್ತು ವರ್ಷ ಆಗಿ ಒಂದು ದಿವಸ ಆದ್ರೂ ದೇವದಾಸ್ ಪದ್ಧತಿಗೆ ಬಲಿಯಾಗಬೇಕಾಯ್ತದೆ, ಗೊತ್ತಿಲ್ಲ ನಿಮಗೆ? ಆಲೇ ನಮ್ಮೂರು ಪಟೇಲಪ್ಪನಿಗೆ ಲಕ್ಷ್ಮಿ ಮೇಲೆ ಕಣ್ಣು ಬಿದ್ದದೆ. ಹ್ಞೂ ನೆನ್ನೆ ಮೊನ್ನೆ ಅಲ್ಲವ ಮನೆ ತಕ್ಕೆ ಬಂದಿದ್ದ. ನಿಮ್ಮ ಹುಡುಗಿ ಅಷ್ಟು ಉದ್ದಾಗದಲ್ಲ, ಅಷ್ಟು ದೊಡ್ಡದಾಗದೆ, ಅಷ್ಟು ಉದ್ದಾಗವಳೆ, ಅವಳಿಗೆ ಬರೀ ಹದಿನೇಳು ಹದಿನೆಂಟು ಅಂತೀಯಲ್ಲೋ, ಹತ್ತೊಂಬತ್ತು ಆಗದೆ, ಸುಳ್ಳು ಹೇಳ್ತಾ ಇದ್ದೀನಿ ನೀನು. ನೀನು ದೇವ್ರದ್ದು ದೇವ್ರಿಗೆ ದಾಸಿ ಮಾಡಲೇಬೇಕು ನೀನು ಅಂತ ಬಂದಿದ್ದ ಮನೆ ತಕ್ಕೆ. ನಾನು ಇಲ್ಲ ಇಲ್ಲ ಈಗ ಹದಿನೇಳು ವರ್ಷ ಕಂದ್ಬುದಿ, ಇಲ್ಲ ಅವಳಿಗೆ ಮದುವೆ ಮಾಡ್ತೀವಿ ನಾವು, ಗಂಡವ್ರು ಬಂದವ್ರೆ ಅಂತ ನಾನು ಹೇಳ್ದೆ. ಮಕರು ಸಿಂಡ್ರಸ್ಕೊ ಹೋದ. ಹಂಗೆ ಕಾಯ್ತಾ ಕುಂತಾನೆ ನನ್ನ ಮಗ ಆ ಬಡ್ಡೆ ಇದ್ದ. ಅಂಥದ್ರಲ್ಲಿ ಇವಳು ಹುಡುಗ ಚೆನ್ನಾಗಿದ್ದದ ಗಂಡು ಚೆನ್ನಾಗಿದ್ದದ ಅಂತ ಕುತ್ಕೊಂಡ್ರೆ ಹೆಂಗೆ ಮಾಡೋದು ಅದ್ಕಮ್ಮ, ಹೆಂಗೆ ಮಾಡೋದು ಅಂತ. ಗಂಡನ ನೋಡಕ್ಕೆ ಹೋಗಿದ್ದಾನ ಚಂದವ ಅಂದ್ವ ಅಂತ. ಓ ಅವಯ್ಯ ಹೇಳಿದು ನಾನು ಹೇಳ್ತೇವ್ನಿ, ಮನೆ ಕಡೆ ಜೋರಾಗಿ ಬೇಕಾದಂಗೆ ಇದ್ದದಂತೆ, ಅದಕ್ಕಿಂತ ಇನ್ನೇನಾಗಬೇಕು, ಹೆಂಗೋ ನೆಮ್ಮದಿಯಾಗಿರ್ತಾಳೆ. ನಮ್ಮ ತವರೇ ಬಡ್ ಬಡತನದಲ್ಲಿ ಬೆಂದು ನೋವಲ್ಲಿ ಅನ್ಭವಿಸೋಳೆ.
ಅಯ್ಯೋ ಚೆನ್ನಾಗಿರ್ಲಿ, ನಾನು ಬೇಡ ಅನ್ನಿಲ್ಲ, ಒಳ್ಳೆ ಕಡೆಗೆ ಮಾಡ್ಬೇಕು ಅಂತಾನೆಲ್ಲ ನಮಗೂ ಆಸೆ. ಹಂಗಲಕನ್ ಹಂಗಲಕನ್ ಮರೆಯ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನಾನು ಹೇಳಿರ್ತಕ್ಕೆ ಆದಳ ಇಲ್ವಾ ನಿನ್ನ ಮಗಳು ಕೇಳು.
ಅಪ್ಪ ನೀನು ಯಾರು ತೋರ್ಸೋ ನಾನು ಮದುವೆ ಆಯ್ತೀನಿ ಕಣಪ್ಪ. ಹೇಳ್ತೇಲ್ವಾ ಯಾರನ್ನ ತೋರಿದ್ರು ಆಯ್ತೀನಿ ಅಂತ. ಹಂಗ ಅನ್ಕೊಂಡು ನಾವು ಹಳ್ಳಕ್ಕೆ ಕಿರ್ಗಕ್ಕಾಕಿಲ್ಲ. ಹೊಸಿಯ ಹಿಂದು ಮುಂದೆ ವಿಚಾರಿಸ್ಬೇಕು. ಅಷ್ಟೊಂದು ದೂರದಿಂದ ಇಲ್ಲಿ ಗಂಟು ಬಂದವ್ರೆ ಅಂದರೆ ಯಾಕೆ ಅವರು ಅಷ್ಟೊಂದು ಶ್ರೀಮಂತರಿಗೆ ಯಾರು ಏನು ಕೊಡೋದು ಇತ್ತಿಲ್ವಾ? ಏನಾರು ಒಂದು ಕೊಂಕಿರ್ಬೋದು ಕಣ, ನೋಡಬೇಕು. ನೋಡಿ ಅಚ್ಚುಕಟ್ಟಾಗಿ ವಿಚಾರಿಸ್ತಾ ನಮ್ಗೆ ಗೊತ್ತಾದದು.
ನೋಡಿ ಏನೂ ಇಲ್ಲ ಕಣತ್ಕ ಮಗ, ನನಗೇನು ಗೊತ್ತಾಗಕ್ಕಿಲ್ವಾ?
ಸರಿ ಬಿಡಿ, ಹಂಗಾರೆ ಏನೋ ಅಚ್ಚುಕಟ್ಟಾಗಿ ಹೇಳಿವ್ರಿ, ನಾವು ಬಡವರು ಹೊಸಿಯ ಕೈ ತುಂಡಾಗದೆ ಅಂತ ಹೇಳ್ಬೇಕಾಗಿತ್ತು.
ಎಲ್ಲ ನೀ ಹೇಳಿವ್ನಿ. ಅದಕ್ಕೆ ಆ ಪಂಡಿತ ಮಾತಾಡ್ತೀನಿ ನಾನು ಅಮ್ಮನ ಕುಟೆ, ಅವ್ರಿಗೆ ಬೇಕಾದಂಗೆ ಅದೇ ಆಸ್ತಿ ಬದುಕಟ್ಟೆಲ್ಲನೂ ಯಾವ್ದಾರು ಒಂದು ದೇವಸ್ಥಾನದಲ್ಲಿ ದಾರಿ ಉಯ್ಕೊಳಕಾಯ್ತದೆ, ನೀನು ಅದು ತಲೆಗೆಡ್ಸ್ಕೊಬೇಡ ಅಂದ್ಬಿಟ್ಟು ಹಂಗಂತು. ನನಗೂ ಯಾಕೋ ಮನ್ಸು ಒಂಥರ ಸಮಾಧಾನ ಆಗದೆ. ನೋಡೋದ ಭಾನುವಾರ ದಿವಸ ಬಂದಾರಂತೆ ನೋಡೋಕೆ ಎಣ್ಣ, ಅದಕ್ಕೆ ಕರ್ಕೊಂಡು ಹೋಗೋದ ಅಂತ ಬಂದೆ.
ಭಾನುವಾರ ಬಂದಾರಂತ, ನಾನೊಂದು ನಾಲ್ಕು ಸಿರ್ಸ್ಕೊಳದ ಐಕಳ್ನ ಅಂತಿದೆ.
ಏನು ಮಾಡಕ್ಕೆ ಕಳ್ಸತ್ಕಮ್ಮ, ಮೊದಲು ಇವಳು ಮದುವೆ ಮಾಡ್ಬಿಟ್ಟು ಆಮೇಲೆ ತಿರ್ಗಾ ಕಿರಿಯಳ್ನು ಮಾಡಬೇಕು. ಒಬ್ಬೊಬ್ರನ್ನ ಕಟ್ಸಿರ್ತಾನೆ. ಈಗ ನಮಗೂ ಎಲ್ಲಿ ಗಂಟ ಅಂತ ವಯಸ್ಸಿದ್ದದ್ದು ಹೇಳಿ, ನಾವು ಒಂಚೂರು ಗಟ್ಟಿಯಾಗಿದ್ದಾಗ ನಮ್ಮ ಮಕ್ಳಿಗೆ ಮದುವೆ ಮಾಡ್ಬಿಟ್ರೆ ನಮ್ಗೊಂಥರ ನೆಮ್ಮದಿ ಅಲ್ವಾ?
ಹಂಗಲ್ಲ, ಗಂಡೇನೋ ಎಂತೋ ಚೆಂಗ್ಲೋ ಪಂಗ್ಲೋ ಅಂತ ಕಣ್ ಮರೆ, ಇನ್ನೇನು ಇಲ್ಲ.
ಸುಮ್ಮನೆ ಬಾಯ್ನ ಭುಜ ಕೂತ್ಕೊಳ್ಳ ನೀನು. ಏ ನೀನು ಮನ್ಸು ಕುಲ್ವಾ ನೀನು? ಏಯ್ ನೋಡ್ರತ್ಕಮ್ಮ, ನೋಡಿ ಮಾತಾಡಿದ್ನಿ ಹೆಂಗೆ ಮಾತಾಡೋಳು ಅಂತ.
ಸುಮ್ಮನಿರ್ ಮಗ, ಚೆನ್ನಾಗಿಲ್ಲ ಹೋದ್ರೆ ಅವ್ರು ಒಪ್ಕೊಬಿಟ್ಟಾರ.
ಹಂಗ ನನಗೇನು ಜವಾಬ್ದಾರಿ ಇಲ್ಲ, ಇವಳು ಒಬ್ಳಿಗೆ ಜವಾಬ್ದಾರಿ ಇರೋದು. ಹೆಂಗೆ ಆಡ್ತಾಳೆ ನೋಡು.
ಸರಿ ಬಿಡಿ ಆಯ್ತು, ಅದಕ್ಕೆ ಹಿಂಗಿನ
ಬನ್ನಿ ಅಕ್ಕಮ್ಮ, ನಡ್ರಿ ನೀವು ಹೋಗದ ಊರಿಗೆ.
ಶನಿವಾರ ಸಂಜೆಲಿ ಬರ್ತೀನಿ ಹೋಗಿ, ಶನಿವಾರ ಸಂಜೆಲಿ ಬರ್ತೀನಿ. ಹೊಸಿ ಕೆಲಸ ಅದೇ, ಹೊಸಿ ರಾಗಿ ಚೆಲ್ಸ್ಬೇಕು, ಚೆಲ್ಸ್ಬಿಟ್ಟು ಬರ್ತೀನಿ ಹೋಗಿ. ದೊಡವ ಬಾ ನೀನುವೇ, ಬರ್ತೀನಿ ಸುಮ್ಕಿರ್ ಮಗ, ಬರ್ತೀನಿ. ಬರ್ತೀನಿ ನಡಿ. ಹೊಸಿ ರಾಗಿ ಅಂತ ಚೆಲ್ಸ್ಬೇಕು, ಚೆಲ್ಸ್ಬಿಟ್ಟು ಶನಿವಾರ ಬರ್ತೀನಿ ನಡಿಯವ. ಬಂದ್ರು ನಾಲ್ಕು ದಿವಸ ಇರ್ತೀನಂತೆ.
ಸರಿ, ಒಂಟ್ಕಳೀಗ ಹೋಗದ.
ಹೋಗಿರು ಸುಮ್ಕಿರಿ, ಹೊಸಿ ವಡೆ ಕಣ್ಣಾರು ಉನಿ ಹಾಕ್ತೀನಿ, ಒಂದಿಷ್ಟು ವಡೆ ಗಿಡೆ ಮಾಡ್ಕೊಟ್ಟನು.
ಅಯ್ಯೋ, ಯಾವ ಅಡೇನು ಬೇಡ ಏನು ಬೇಡ, ಅದಕ್ಕೆ ಕಳ್ಸ್ಕೊಡಿ.
ಮನೇಲಿ ಎರಡು ಹುಂಜ ಇದ್ವಲ್ಲ ಕುಯ್ಕೊಂಡಿದ್ದು, ಸಾರದೆ ತಂಗ್ಲೆ ಸರದೆ ಒಂದು ಮುದ್ದೆ ಇಟ್ಟು ಇಸ್ಕೊಂಡು ಊಟ ಮಾಡ್ಕೊಂಡು ತಳಾರ್ಕ ಹೋಗಿ.
ಓ ಇಲ್ಲಕ್ಕ ಸುಮ್ಕಿರತ್ಕಮ್ಮ, ಈಗ ಮದುವೆ ಮುಂಜಿ ಅಂತ ಎದ್ರೆ ದುಡ್ಡು ಕಾಸು ಬೇಡವಾ? ಈಗಲಿಂದ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋದ್ರೆ ಅಷ್ಟೋ ಇಷ್ಟೋ ಅಂತ ಮದುವೆ ಗಿದ್ವೆಗಾರ ಒಂಚೂರು ಒಂದಿಷ್ಟು ಸಾಲನಾರು ಇಸ್ಕೋಬೋದು. ಇಲ್ಲಾಂದರೆ ಕೆಲಸ ಪಲ್ಸ ಬರೋಕಿಲ್ಲ, ಸಾಲ ಕೇಳಕ್ಕೆ ಬರ್ತಿದ್ದೀರಿ ಅನ್ಕೊಂಡು ಪಟೇಲಪ್ಪ ಗಿಂಜಾಡ್ತಾನೆ. ಅದಕ್ಕೆ ಈಗಲಿಂದನಾರೇ ಹೋಗಿ ಕೆಲಸ ಮಾಡ್ತೀನಿ.
ಗಂಡವ್ರಿಗೆ ಹೇಳಿದ್ರೆ ಆಯ್ತು ಸುಮ್ಕಿರಿ, ಹೊಸಿ ಕೈ ತುಂಡಾಗದ್ ನಮ್ದು, ಒಂದು ದೇವಸ್ಥಾನ ಪವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳಿ ಅಂತ.
ಅದೇ ಮಾತಾಡಿನಿ, ಗಂಟು ತೋರ್ಸ್ಕೊಡಕ್ಕೆ ಬಂದಿರಲ್ಲ ಮ ಪಂಡಿತರು, ಅವ್ರು ಕೊಟ್ಟು ಮಾತಾಡಿನ ಕನ್ನತ್ಕಮ್ಮ. ಅದನ್ನೇ ಮಾತಾಡಿದ್ರೆ ನಮ್ಮ ಕೈ ತುಂಡಾಗದ ಈ ಸತಿ. ಎರಡು ಎಕರೆ ಜಮೀನವೇ ಅಂತೆ ಕಾಲಕ್ಕಾದ್ರೂ ಅವ್ರಿಗೆ ಸಿಗೋದು, ಇಬ್ರಿಗೂ ಒಂದು ಎಕರೆ ನನ್ನ ಮಕ್ಳಿಗೆ ಅವತ್ತಾದರೂ ಸಿಕ್ಕೇ ಸಿಗ್ತದೆ. ಇವತ್ತು ನಮಗೆ ಕೈ ತುಂಡಾಗದೆ ಅಂದಿದ್ದಕ್ಕೆ ನಾನು ಹೇಳ್ಬಿಟ್ಟು ಮಾಡಿಸ್ತೀನಿ, ನೀವು ಮದುವೆಗೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಕೂತಾರಲ್ಲ, ಭಾಳ ಒಳ್ಳೆಯವ್ರು ಇರ್ಬೋದು. ಅದಕ್ಕೆ ಸರಿ ಆಯಿತು, ಬಂದು ನೋಡ್ಕೊಂಡು ಹೋಗ್ಲಿ ಭಾನುವಾರ ಅಂತ ಅಂದೀವಿ. ಬಂದು ನೋಡ್ಕೊ ಹೋಗ್ಲಿ ಸುಮ್ಕಿರಿ, ಒಳ್ಳೇದಾಲಿ ತೆಗೆದ ಹೆಂಗೋ ತಲೆ ಮೇಲೆ ಇರೋ ಭಾರನಾರು ಇಳಿ ಇಳಿಸ್ದಂಗೆ ಆಯ್ತದೆ.
ಸರಿ ಸರಿ, ಆ ಭಗವಂತ ಹೆಂಗ ಒಳ್ಳೇದು ಮಾಡ್ಲಿ. ಸರಿ ನಡೀರಿ, ಕೈ ಕಾಲು ತೊಳೆದಿದ್ದೀರಾ? ಹಿಟ್ಟು ಮಾಡ್ತೀನಿ ಒಂದು ಮುದ್ದೆಯ. ಲೇ ಹೋಗ್ರಲೇ, ಹೋಗಿ ಒಂದು ಮೂರು ಮುದ್ದೆ ಹಿಟ್ಟು ಮಾಡಾಗಿ, ನಾವು ಒಂಚೂರು ಉಣ್ಕೊಂಡತ್ತಾಗ ಹೋಗಾಯ್ತದೆ. ಹ್ಞೂ ಸರಿ ಕಣವ, ಆಯ್ತು.
ಅದಕ್ಕೆ ಮಕ್ಕ ನಂಗೆ ಊದಿಸ್ಕೊಂಡು ಕೂತಿದೆಯಲ್ಲ, ಏ ಒಳ್ಳೆ ಹಂಗೆ ಕೂತಲ್ಲಿ ನೋಡ್ರತ್ಕಮ್ಮ. ಮತ್ತೆ ಏನಾರು ನಗ್ಮಕ್ವೇ ಇಲ್ವಲ್ಲ, ಏನು ಏನು ಅಳ್ಕೊಂಡಿತದ, ಸುಮ್ಮ ಬಾಯಿ ಮುಚ್ಕೊಂಡು ಇರಕ್ಕಾಕಿಲ್ವಲ್ಲ ಇವಳಿಗೆ.
ನೋಡ್ ನಾನೇನು ಮಾಡಿದೆ ನಾನೇನು ಮಾಡಿದೆ ನನ್ನ ನಾನು ಸುಮ್ಮನಿಲ್ವಾ? ನನ್ಗೆ ಯಾಕೋ ಅನುಮಾನ, ಆ ಪಾಟಿ ಬದುಕಟ ಬಾಟ ಇರೋರು ಬಡವ್ರ ಮನೆಗೆ ಕೆಣಗ್ ಬಂದವರು.
ಓಹೋ, ಬಡವ್ರ ಮನೆ ಹೆಣ್ಮಕ್ಳು ತಗೊಂಡೋದ್ರೆ ಚೆನ್ನಾಗಿ ಬಾಳ್ತಾರೆ ಅಂತ ಬಂದವ್ರೆ ಇನ್ನೇನು. ಏ ಸುಮ್ಮನೆ ಎದ್ದಿ ನಡಿ, ಅದೇನು ಬರೀ ಅದು ಇದು ಅಂತ ಇಲ್ದೋದನ್ನ ಉತ್ಪತ್ತಿ ಮಾಡ್ಬೇಡ ಕೂತ್ಕೊಂಡು.
ಸುಮ್ಮನಿರ್ನೆ ಮಗ, ನೋಡ್ನೆ ಮೇಲೆ ಬರ್ತ್ ಕಳ್ಸ್ಬಿಟ್ಟಿರ್ತಾನೆ, ಇಂಥವ್ರು ಎತ್ತಿ ಇಂಥವ್ರ ಮನೆಗೆ ಹೋಗ್ಬೇಕು ಅಂತ. ಅದನ್ನ ಯಾರೂ ತಪ್ಪಿಸ್ಕೊಳಕ್ಕಾಗಿಲ್ಲ ಮಗ. ಆ ಭಗವಂತ ಏನು ಬರ್ದಿರ್ತಾನೋ ಅದೇ ಆಗೋದು. ನಾವು ಎಷ್ಟು ನರ್ಮನರು ಎಷ್ಟೇ ಇದು ಮಾಡಿದ್ರು ಅಷ್ಟೇ, ಆ ಭಗವಂತ ಬರ್ಕಳ್ಸೋನೆ. ಅದು ಅಲ್ಲೇ ತೀರ್ಮಾನ ಹೋಗಿರೋದು, ಅದು ಇಲ್ಲಿ ತೀರ್ಮಾನ ಆಗಂತ ಕೆಲಸ ಅಲ್ಲ. ಅವ್ರ ಮನೆಗೆ ಹೋಗಿ ಮದುವೆ ಆಗ್ಬೇಕು ಅಂದ್ರೆ ಹಾಗೆ ಆಯ್ತದೆ. ನಡಿ ಸುಮ್ಮನೆ, ತಲೆಗೆಡ್ಸ್ಕೊಬೇಡ ನೀನು. ಯಾರು ಕಂಡಿದಾರ ಮುಂದೆ ಬರೋದ. ಸರಿ ನಡಿ, ನೀನು ಹೋಗದ. ಶನಿವಾರ ಸಂಜೆ ಮೇಲೆ ಬರ್ತೀನಿ ನಡಿಯವ, ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.